ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡೋಗರಿಗೆ. ಇವತ್ತಿನ ದಿನ ಗಂಧರಾತ್ರಿ ಇದು ಕೊನೆಯ ಹಂತ. ಈ ಗಂಧರಾತ್ರಿ ಒಳಗೆ ವಿಶೇಷತೆ ಏನಂದ್ರ, ಆ ದೇವರುಗಳು ಹೊಸ ಕುದುರೆ ಆಗಿರ್ತಾವು. ಕೆಲವೊಬ್ಬರಿಗೆ ಆ ದೇವರ ಮೆಚ್ಕೊಂಡು ಆ ಥರ ಒಬ್ಬರ ಮೈಯೊಳಗೆ, ಭಕ್ತರ ಮೈಯೊಳಗೆ ಇಲ್ಲೇನು ಸೇವೆ ಮಾಡುವಂಥ ಇಲ್ಲಿ ಭಕ್ತಾದಿಗಳ ಮಡಿ ಉಡಿ ಮಾಡಾಕ ಓಡಾಡ್ತಿದ್ರಲ್ಲ, ಅವರಲ್ಲಿಗೆ ದೇವ್ರು ಬಂದಿರ್ತೈತೆ, ಅವ್ರಿಗೆ ಹೊಸ ಕುದುರೆ ಅಂತಾರ. ಅಂಥ ಒಂದು ಹೊಸ ಕುದುರೆ ಮತ್ತು ಅದಕ್ಕಿಂತ ಮುಂಚೆನೂ ಭಾಳ ವರ್ಷಾನುಗಟ್ಲೆ, ಹತ್ತಾರು ವರ್ಷಗಟ್ಲೆನೂ ಅದಕ್ಕಿಂತ ಹೆಚ್ಚಲೂ ಆ ಸೇವೆ ಮಾಡ್ಕೊತ ಬಂದಂಥ ಕುದುರೆಗಳದಾರ. ಯಾರಿಗೆ ಮೈ ತುಂಬತೈತೋ, ಯಾರಿಗೆ ದೇವ್ರು ಬರ್ತಾನೋ, ಈ ಅಲೆ ದೇವ್ರಿಗೆ ಬರ್ತೈತೋ ಅವ್ರಿಗೆ ಕುದುರೆ ಅಂತಾರ. ಅಂಥವ್ರು ಆ ರೀತಿ ಸೇವೆ ಮಾಡ್ಕೋತ ಅದಾರ. ಆ ರೀತಿ ಹೊಸ ಕುದುರೆ ಆದವರು ಅದಾರ. ಅವ್ರಿಗೆಲ್ಲರಿಗೆ ಇವತ್ತು ಈಗ ಇಲ್ಲಿ ಇದ್ದ ದೇವರನ್ನ ಕೊಡ್ತಾರ. ಆ ದೇವರ ತಗೊಂಡು ಊರಿನೊಳಗೆ ಭಕ್ತರ ಮನೆ ಮನೆಗೆ ಹೋಗಿ ಅಲ್ಲಿ ಕೆಲವೊಂದು ನಿಯಮಗಳಿರ್ತಾವು. ಭಕ್ತರ ಮನೆಗೆ ಹೋಗಿ ಹರಕೆ ಕೊಟ್ಟು ಹರಕೆ ತೀರಿಸ್ಕೊಳ್ಳುವಂಥ ಭಕ್ತರು ಇರ್ತಾರ. ಅವ್ರ ಮನೆ ಮನೆಗೆ ಹೋಗಿ ದೇವರು ಊರ ಪ್ರದಕ್ಷಿಣೆ ಹಾಕಿ ಬರ್ತಾವೆ. ನೋಡೋಣ ಬರ್ರಿ, ಭಕ್ತರ ಮನೆಗೆ ಹೋಗುವಂಥ ಒಂದು ವೈಭವ ಹೆಂಗೈತಿ ನೋಡೋಣ ಬರ್ರಿ.
ಹಾ, ನೀವು ಹಂಗ ಸುಮ್ಮನೆ ಇದು ಮಾಡ್ಕೊತ ಕುದುರೆ ತಣಿಸೋತ ಕುಂತ್ರಿ ಇದು ಅಲ್ಲ. ನಮ್ದಿಂದ ಏನ್ ತಪ್ಪಾಗಿದೆ ಇಂತ ತಪ್ಪಾಗೈತ್ರಪ್ಪ ಅಂತ ಹೇಳ್ರಿ. ಹಾ, ಮಾಡ್ತೀವಪ್ಪ, ಸೇವೆ ಮಾಡ್ತೀವಿ. ಆಯ್ತಪ್ಪ, ಆಯ್ತು ಸಾಕು.
ಮಾತಾಡೋ ದಿನಕ್ಕೆ ಹೆರ್ಚಿ ಮತ್ತು ವರ್ಷ.
ಸೇವಾ ಐತಲ್ಲ, ಮಾ ಹಿಂಗ ಮಾಡ್ಕೊತ ಹೋಗ್ರಿಪ್ಪ ಎಲ್ಲರೂ ಅಂತ ಹೇಳಿ ಇದು ಮಾಡಿ ಹೇಳಿದ್ರು ನೋಡಪ್ಪ.
ಓಕೆ, ಈಗ ಎಲ್ಲ ದೇವರುಗಳು ಭಕ್ತರ ಮನೆಗಾಗಿ ಮನಿ ಮನಿ ಅಡ್ಡಾಡಕ ಇಲ್ಲೆಲ್ಲ ದೇವರುಗಳು, ದೇವ್ರ ಹೊತ್ತವರು, ಆನಂತರ ದೇವ್ರನ್ನ ಹಿಡ್ಕೊಂಡಿರ್ತಾರಲ್ಲ, ದೇವ್ರು ಬಂದವ್ರ ಮಗ್ಲ ಅವ್ರಿಗೆ ಕಾಡಗ್ಗ ಹಿಡಿಯವ್ರು ಅಂತಾರ, ದೇವರ ಹಿಡಿಯೋರು ಎಲ್ಲರೂ ಸೇರಿ ಭಕ್ತರ ಮನಿ ಮನೆಗೆ ಹೋಗ್ತಾರ. ಈಗ ಬೆಳಗಿನ ಜಾವ ಮೂರುವರೆ ಆಗೈತಿ. ಮೂರುವರೆಗೆ ಈಗೆಲ್ಲ ದೇವರ ಊರೊಳಗ ಹೋದರು ನೋಡ್ರಿ. ಇಲ್ಲಿ ಹೊಂಟಾರ. ಹಿಂಗೆ ಈ ಥರ ಓಣಿ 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 ತಿರುಗ್ತಾ ಭಕ್ತರ ಮನೆ ಮನೆಗೆ ಹೋಗಿ ಭೇಟಿ ಕೊಟ್ಟು ಬರ್ತಾರ. ಇದ ಭೇಟಿ ಅಲ್ದನ ಮತ್ತು ಕೆಲವೊಂದು ಭಾಗ ಬಾಬಗಳಿರ್ತಾವು, ಕೆಲವೊಂದು ನಿಯಮಗಳಿರ್ತಾವು. ಈ ಒಂದು ಅಲಾಯ್ ದೇವರುಗಳು ಆ ಭಕ್ತರ ಮನೆಗೆ ಹೋದಾಗ ಇಂತಿಂಥ ಒಂದು ಪ್ರಸಾದ, ಇಂತಿಂಥ ಒಂದು ತೀರ್ಥ, ಕೆಲವೊಂದಿಷ್ಟು ಏನೋ ಒಂದು ಅವರ ಒಂದು ಹರಿಕೆ, ಆನಂತರ ಒಂದು ಅವ್ರ ಒಂದು ಹಿರಿಯರು ತಲೆಮಾರು ನಿಂತ್ರೂ ಕೊಟ್ಕೊಂತ ಬಂದಂಥ ಕೆಲವೊಂದು ಆಚರಣೆಗಳಿರ್ತವು. ಅವೆಲ್ಲವನ್ನು ತೀರ್ಸ್ಕೊಂತ ಭಕ್ತರ ಮನೆ ಮನೆಗೆ ಹೋಗಿ ಈ ಒಂದು ಅಲೈ ದೇವರು ಈ ಹೊಳ್ಳಿ ತಮ್ಮ ಗುಡಿಗೆ ಬಂದ್ರ, ಮಸೂತಿಗೆ ಬಂದ್ರ. ನೋಡ್ರಿ ಇಲ್ಲಿ, ನೋಡ್ರಿ ಇಲ್ಲಿ ಕಳ್ಳಿ ಬವ್ವ, ಇಲ್ಲಿ ದೇವರುಗಳು ನಿಂತಾರ ನೋಡ್ರಿ. ಈಗ ಹೊಳ್ಳಿ ತಮ್ಮ ಆಸನಕ್ಕೆ ಕುಂದಿರ್ತಾರ. ತಮ್ಮ ಒಂದು ಕುಂದ್ರು ಒಂದ್ ಇದಕ್ಕ ದೇವ್ರ ಕುಂತ ಮೆಟ್ಟಕ್ಕ ನಿನ್ನೆ ದಿನ ಹೆಂಗಿದ್ರು, ಅಗಳೆ ಹೋಗುವಾಗ ಹೆಂಗಿದ್ರು ಹೊಳ್ಳಿ ಮತ್ತೆ ಅಲ್ಲೆಲ್ಲ ಕುಂದ್ರಸ್ತಾರ. ಇದು ಗುರು ಹಿರಿಯರ, ಊರಿನ ಗುರು ಹಿರಿಯರ ಅವ್ರ ಒಂದು ಸಮ್ಮುಖದಾಗ ಅವ್ರ ಒಂದು ಜೊತೆಗಿನ ಮಾಡುವಂತ ಒಂದು ಗಂಧರಾತ್ರಿಯ ಕ್ರಿಯೆ ಇದೆ ರೀ. ನೋಡ್ರಿ, ಎಲ್ಲಾ ದೇವರುಗಳನ್ನು ತಗೊಂಡಾಗ ಯಥಾ ರೀತಿ ಪ್ರಕಾರ ಅಲ್ಲಿ ಎಲ್ಲಿದ್ರು ಅಲ್ಲಿ ಇಡ್ತಾರ ಹೊಳ್ಳಿ. ನೋಡ್ರಿ, ಇಲ್ಲಿ ಈ ಊರಾಗ ಐದು ದೇವರುಗಳದಾವ. ಐದು ದೇವರುನು ಈ ರೀತಿ ಕುಂದ್ರಸಾಕತ್ತಾರ ನೋಡ್ರಿ ಹೊಳ್ಳಿ. ಈಗ ಭಕ್ತರ ಮನೆಗೆ ಹೋಗಿ ಬಂದ್ರು. ಭಕ್ತರು ಮಾಡುವಂತ ಸೇವೆಯನ್ನ ಆ ಮುಗಿಸಿ ಊರಿನೊಳಗ ಆ ಭಕ್ತರ ಮನೆ ಮನೆಗೆ ಭೇಟಿ ಕೊಟ್ಟು ಹೊಳ್ಳಿ ದೇವ್ರ ಮಸೂತಿಗೆ ಬಂದು ನೋಡ್ರಿ. ಈಗ
ಮ್ಯಾಲ ಬರುತ್ತ ನೋಡಿ, ಮ್ಯಾಲ ಬರುತ್ತ ನೋಡಿ. ಬಸ್ಸಲ್ಲಿ ಮನೆಗಿನ ಹೋಗ್ಯಾನ ಏನು? ಬಾ ಕಡೆ ಮ್ಯಾಕ ಅದ ನಾನು. ಇಲ್ಲೇ ಅದ ನೋಡಿ ಮ್ಯಾಗ ಬರ. ನೀನು ಕಳ್ಸೋ ಅಂದೆ ನಾನು ನಿಂತು ಶಿವ ಮಾಡೋದು.
ಹಾ ಹಾ
ಒತ್ತು ಒತ್ತರಿ, ಒತ್ತ ಒತ್ತ ಒತ್ತರಿ, ಕಸಿನ ಒತ್ತರಿ.
ಗಾಡಿ
ನೋಡ್ರಿ, ದೇವರುಗಳು ಭಕ್ತರ ಮನಿ ಮನಿ ಅಡ್ಡಾಡಿ ಬಂದ್ರು, ಮನಿ ಮನಿಗೆ ಹೋಗಿ ದರ್ಶನ ಕೊಟ್ಟು ಬಂದ್ರು ದೇವರುಗಳು. ಈಗ ನೋಡ್ರಿ, ಹ್ಮ್ ತಮ್ಮ ಒಂದು ಆಸನಕ್ಕ ಬಂದು ಕುಂತ್ರು. ಇದು ಆಸನಕ್ಕೆ ಕುಂತ ನಂತರ ದೇವ್ರನ್ನ ಹೊಳ್ಳಿ ಕುಂದಿಸಿದ ನಂತರ ಇಲ್ಲಿ ಒಂದು ಅವ್ರ ಒಂದು ಪ್ರಕಾರ ಆ ಒಂದು ಪದ್ಧತಿ ಪ್ರಕಾರ ಒಂದು ಪೂಜೆ ಇರ್ತೈತಿ ನೋಡ್ರಿ. ಆ ಪೂಜೆಯನ್ನು ನೆರವೇರಿಸ್ತಾರ. ಅಂದ್ರ ಅದಕ್ಕ ಊದ್ ಹಾಕೋದಂತಾರ, ಡೂಲು ಅಂತ ಇದ್ರಲ್ಲ ಆ ತರ. ಬರ್ಲಿಲ್ಲ ನೋಡೋಣ ಆ ಕ್ರಿಯೆ ಹೆಂಗೈತಿ ನಡಿತೈತಿ ನೋಡ್ರಿ ಇಲ್ಲಿ.
ಅದಕ್ಕೆಲ್ಲ ನಾಲ್ಕದಾವು
ಏ ಹಾಕಿ ತೊಂಬ್ರಿ.
ಹಾಕಿದೆ ನೋಡ ಮರ.
ಹಾ ಏನ್
ಅದಕ್ಕೆ ಛತ್ರಿ ಇಲ್ಲಿ ಬಿಡೋ ಮಾರ ಗತಿ ಅಲ್ಲ.
ಕೈ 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 ಹಾಕ್ರಿ ಕಡೆ ಇಟ್ಟ.
ಅಂದ್ರೆ ಇಂಥವು ತರಲ್ಯಾಕ ಆದ್ರ ತಂದಿಲ್ಲ, ಕರೆಕ್ಟ್ ಇದ್ದಿದ್ದಿಲ್ಲ ಜೋಡಿಗೆ.
ಏ ಹೋದ ವರ್ಷ ಮನಗಂಡಾಗಿತ್ತು.
ಸರ.
ಸರಿ ಬರಂಗಿಲ್ಲ.
ಮಳೆ ಮಳೆ ಒಂದು ಭಾಳ ಆಗೈತೆ ಅಲ್ಲಿ. ಈ ಇಲ್ಲಿ ಅದಾವಲ್ಲ ಇಂಥವು ಕಡೆ ಕಿರ್ತಾವ ತೊಗೊಂಬ ಇದ್ರಾಗ ವಿಡಿಯೋ ಮಾಡಿ ಬಿಡು.
ಮಾಡಿ ಕೆಟ್ಟ ಬರ್ತೈತಿ.
ಹಾರ ತರಬೇಡ ನಾವ್ನ ಹಂಗ ಉದ್ದ ಉದ್ದ ನೆನ್ಕೊಂಬ ನಮ್ಗೆ ಇದು ಒಳ್ಳೆ ಮನುಷ್ಯ ಒಳ್ಳೆ ಮನುಷ್ಯ ಹಾರ ಅಂತಂದ್ರೆ ಗಾಂವ್ ಉಳ್ದಾವು.
ಆ ಕೂದಕ ಮೋದಿನ್ ಮೊಮಲಾಯ್ ಮೋದಿನ್ ಮೊಮಲಾಯ್ ಮೋದಿನ್ ಮೊಮಲಾಯ್ ಮೋದಿನ್ ಮೊಮಲಾಯ್ ಮೋದಿನ್ ಮೊಮಲಾಯ್ ಮೋದಿನ್ ಮೊಮಲಾಯ್ ಮೋದಿನ್.
ಬೊಮ್ಲಾಯ್ ಸವಾರ ತಿಳಿಮಿಠಾಯಿ ಬಿಡವಲ್ದ.
ಕುಂದ್ರಿ.
ಕುಂದರಿ ಎಲ್ಲಾರು.
ನೋಡ್ರಿ, ಇಷ್ಟೊತ್ತಿನವರೆಗೂ ಭಕ್ತರ ಮನೆಗೆ ಹೋಗಿ ಬಂದಂಥ ಭಕ್ತರುಗಳು ಈ ಒಂದು ಚಾಕ್ರಿ ಮಾಡುವಂಥ ಮುಜಾವರಾಗಿರ್ಲಿ, ದೇವ್ರು ಬಂದಂಥ ಕುದುರೆ ಅಂತ ಕರಿತೀವಲ್ಲ, ಸವಾರಿ ಬಂದಿರ್ತದಲ್ಲ, ಅವರು ಎಲ್ಲರೂ ಸೇರಿ ಪ್ರಸಾದವನ್ನು ತಗೊಂಡ್ರು, ತಗೊಳಕತ್ತಾರ ನೋಡ್ರಿ. ನಾವು ಅವ್ರ ಜೊತೆಗೂ ಪ್ರಸಾದ ಕುಂದ್ರಾಕ ನಮಗೂ ಒಂದಿಟ್ಟು ಪ್ರಸಾದ ಕೊಟ್ಟರು. ಎಲ್ಲರಿಗೂ ಇಲ್ಲಿ ಬಂದಂಥವ್ರಿಗೆ ಎಲ್ಲರಿಗೂ ಪ್ರಸಾದ ಕೊಟ್ಟರು. ಆ ಪ್ರಸಾದವನ್ನು ಸೇವನೆ ಮಾಡುವಂಥ ಒಂದು ಬಳಗ ನೋಡ್ರಿ ಇದಿಷ್ಟು. ಇವರೆಲ್ಲ ದೇವರ ಹಿಡಿಯುವಂಥ ಸವಾರಿ ಬಂದಂಥ ದೇವ್ರು ಬಂದಂಥ ಭಕ್ತರು ಕುದುರೆಗಳು ಇವರು. ಬರ್ರಿ, ಈ ಒಂದು ಅಲಾಯ್ ದೇವರ ಪ್ರಸಾದನ್ನ ತಗೊಂಡು ಬರ್ರಿ. ಓಕೆ, ಈ ಒಂದು moharam ದ ಈ ಒಂದು ಗಂಧರಾತ್ರಿ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಂಡಿನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿರ್ಲಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡ್ರಿ. ಮುಂದಿನ ಒಂದು ಭಾಗದೊಳಗೆ ಒಂದು ಕತಾಲ್ ರಾತ್ರಿ ಅಂತ ಐತಿ, ಆ ಒಂದು ಮುಂದಿನ ಭಾಗದೊಳಗೆ ಆ ಕತಾಲ್ ರಾತ್ರಿ ಮಾಹಿತಿಯನ್ನು ತಗೊಳೋಣ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೆ ಧನ್ಯವಾದಗಳು. ನಮಸ್ಕಾರ.